ಎಲ್ಲರಿಗೂ VK ಕ್ಲಾಸಸ್ಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ವಿ ಏನಪ್ಪ ಅಂದರೆ ಒಂದು ಭಾರತಕ್ಕೆ ಬ್ರಿಟಿಷರ ಆಳ್ವಿಕೆ ವಿಸ್ತರಣೆ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದೇ ರೀತಿ ಈಗ ಅದರ ಒಂದು ಮುಂದಿನ ಭಾಗವನ್ನು ನೋಡ್ತಾ ಇದ್ದೇವೆ. ಅಲ್ಲಿ ನಾವು ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ನೋಡಿದ್ವಿ. ಅದೇ ರೀತಿ ಆಂಗ್ಲೋ ಮರಾಠ ಯುದ್ಧಗಳಾದ ನಂತರ ನೆಕ್ಸ್ಟ್ ನಾವಿಲ್ಲಿ ಏನು ಮಾಡ್ತಪ್ಪ ಅಂದ್ರೆ ಸಿಖ್ಖರ ನಡುವೆ ಪಂಜಾಬ್ನ ಒಂದು ಸಿಖ್ಖರು ಯಾವ ರೀತಿಯಾದಂಥ ಬ್ರಿಟಿಷರೊಂದಿಗೆ ವೈರತ್ವವನ್ನು ಕಟ್ಕೊಂಡ್ರು ಅನ್ನೋದನ್ನು ನಾವು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತೇವೆ. ಸೊ ಹಾಗಾದರೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾವು ಆಂಗ್ಲೋ ಸಿಖ್ ಕದನಗಳಂತ ಕರಿತೇವೆ ನಾವು, ಹೌದ್ರಿ? ಈ ಒಂದು ಆಂಗ್ಲೋ ಸಿಖ್ ಕದನಗಳು ಅಂತ ಬಂದಾಗ ಅಲ್ಲಿ ಆಂಗ್ಲೋ ಮರಾಠಗಳು ನೋಡೀವಿ, ಆಂಗ್ಲೋ ಸಿಖ್ ಕದನಗಳು ನೋಡೀವಿ. ಸೊ ಇನ್ನು ಆಂಗ್ಲೋ ಮೈಸೂರು ಯುದ್ಧಗಳು ಏನದಾವಲ್ಲ, ನೆಕ್ಸ್ಟ್ ನಾವೇನು ಮಾಡ್ತೇವೆ, ಅದನ್ನು ಮುಂದಿನ ಪಾಠದಲ್ಲಿ ಅಧ್ಯಯನ ಮಾಡ್ತೇವೆ. ಇಲ್ಲಿ ಆಂಗ್ಲೋ ಸಿಖ್ ಕದನಗಳಲ್ಲಿ ಬಂದಾಗ ಈ ಒಂದು ರಣಜಿತ್ ಸಿಂಗ್ ಅಂತ ಕರಿತೇವೆ ನಾವು. ಯಾರು? ರಣಜಿತ್ ಸಿಂಗ್, ಹೌದ್ರಿ? ಪಂಜಾಬಿನಲ್ಲಿ ಏನಪ್ಪ ಅಂದ್ರೆ ಒಂದು ಇದು ಇದ್ದಂಥ ಪ್ರಸಿದ್ಧವಾದಂಥ ರಾಜರು. ಹೀಗಾಗಿ ಈ ರಣಜಿತ್ ಸಿಂಗ್ ಏನು ಮಾಡ್ತಾನಪ್ಪ ಅಂದ್ರೆ 1839ನೇ ಇಸ್ವಿಯಲ್ಲಿ ರಣಜಿತ್ ಸಿಂಗ್ ಏನಾಗ್ತಾನಪ್ಪ ಅಂದ್ರೆ ಮರಣ ಹೊಂತಾನೆ ಪಂಜಾಬಿನಲ್ಲಿ, ಹೌದ್ರಿ? ಯಾರು? 1839ರಲ್ಲಿ ರಣಜಿತ್ ಸಿಂಗ್ ಪಂಜಾಬ್ದಲ್ಲಿ ಏನಾಗ್ತಾನಪ್ಪ ಅಂದ್ರೆ ಮರಣ ಹೊಂದಿದಾಗ ಆ ಪಂಜಾಬ್ನಲ್ಲಿ ಏನು ಉಂಟಾಯ್ತಪ್ಪ ಅಂದ್ರೆ ರಾಜಕೀಯ ಅಜಾರಕತೆ ಉಂಟಾಯಿತು. ಅಂದ್ರೆ ಅಲ್ಲಿಯೂ ಸಹ ಸಿಂಹಾಸನಕ್ಕಾಗಿ ರಾಜಕೀಯದಲ್ಲಿ ಏನಾಯ್ತಪ್ಪ ಅಂದ್ರೆ ಒಳ ಕಿತ್ತಾಟಗಳು ಏನಾದವು ಪ್ರಾರಂಭ ಆದವು. ಅಲ್ಲಿ ಸ್ಥಳೀಯ ಒಂದು ರಾಜರ ನಡುವೆ ಒಳ ಕಿತ್ತಾಟಗಳು ಪ್ರಾರಂಭ ಆಗ್ತವೆ. ಸೊ ಅದೇ ಸಮಯಕ್ಕೆ ಬ್ರಿಟಿಷರಿಗೂ ಮತ್ತು ಅಲ್ಲಿ ಏನಪ್ಪ ಅಂದ್ರೆ ಆ ಸಿಖ್ಖರಿಗೂ ಅಂದ್ರೆ ರಣಜಿತ್ ಸಿಂಗನ ಒಂದು ಪಂಜಾಬಿನ ರಾಜರ ನಡುವೆ ಏನಾಗ್ತವಪ್ಪ ಅಂದ್ರೆ ಅಲ್ಲಿ ಪೈಪೋಟಿಗಳು ಪ್ರಾರಂಭ ಆಗ್ತವೆ ರಾಜಕೀಯಕ್ಕಾಗಿ. ಸೊ ಹೀಗಾಗಿ ಅಲ್ಲಿ 1809ರಿಂದ ಅಲ್ಲಿ ಮೊದಲೇ ಏನಾಗಿರ್ತದಪ್ಪ ಅಂದ್ರೆ ನಿರಂತರ ಮೈತ್ರಿ ಒಪ್ಪಂದ ಆಗ್ತಾ ಬರ್ತಿರ್ತದೆ. ಯಾರ್ಯಾರ ನಡುವೆ? ಬ್ರಿಟಿಷರಿಗೂ ಮತ್ತು ಪಂಜಾಬಿನ ಒಂದು ರಾಜರ ನಡುವೆ, ರಣಜಿತ್ ಸಿಂಗರ ನಡುವೆ ಏನಾಗ್ತಪ್ಪ ಅಂದ್ರೆ 1809ರಿಂದನೂ ಸಹ ನಿರಂತರ ಮೈತ್ರಿ ಒಪ್ಪಂದ, ಯುದ್ಧ, ನಿರಂತರ ಮೈತ್ರಿ ಒಪ್ಪಂದಗಳು, ಸ್ನೇಹ ಪರಸ್ಪರವಾಗಿ ಒಪ್ಪಂದಗಳು ಮಾಡ್ಕೊಳ್ಳೋದ್ರ ಮೂಲಕ ಏನಾಗ್ತಾ ಬಂದಿರ್ತಾರೆ, ಅಲ್ಲಿ ಯುದ್ಧವನ್ನು ತಡೆ ಹಿಡಿತಾ ಬಂದಿರ್ತಾರೆ. ಸೊ ಆದರೆ ಅಲ್ಲಿ 1809ರ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸಿ ಆ ಒಪ್ಪಂದದಂತೆ ಬ್ರಿಟಿಷರು ನಡ್ಕಲಿಲ್ಲ, ಹೌದ್ರಿ? ಅದಕ್ಕೆ ಅದನ್ನು ಉಲ್ಲಂಘನೆ ಮಾಡಿ ಆ 1809ರ ಒಂದು ಒಪ್ಪಂದವನ್ನು ಉಲ್ಲಂಘಿಸಿ ಪಂಜಾಬನ್ನು ಏನು ಮಾಡಬೇಕು, ನಾವು ಆಕ್ರಮಿಸ್ಕೋಬೇಕು ಅಂತಂದು ಬ್ರಿಟಿಷರು ಒಳಸಂಚನ್ನು ನಡೆಸಿದರು. ಹೀಗಾದಾಗ ಅಲ್ಲಿ ಕೊನೆಗೆ 1845ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಬ್ರಿಟಿಷರಿಗೂ ಮತ್ತು ಪಂಜಾಬಿನ ಸೈನ್ಯದ ನಡುವೆ ಏನಾಯಿತು, ಯುದ್ಧ ಆರಂಭವಾಯಿತು, ಹೌದ್ರಿ? ಆ ಯುದ್ಧದಲ್ಲಿ ಒಂದು ಸಂಪೂರ್ಣವಾದಂತಹ ಯುದ್ಧ ಪ್ರಾರಂಭಗೊಂಡಾಗ ನಮ್ಮ ಭಾರತೀಯರಾದಂಥವ್ರು ಏನು ಮಾಡಿದ್ರಪ್ಪ ಅಂದ್ರೆ ಈ ಯುರೋಪಿಯನ್ನರಿಂದ ಅಥವಾ ವಿದೇಶದಿಂದ ಬಂದಂಥ ಯುರೋಪಿಯನ್ನರಿಂದ ಮುಂದೊಂದು ದಿನ ನಮ್ಗೆ ಏನಾಗ್ತದ, ಅಪಾಯ ಅಂತೂ ಕಟ್ಟಿಟ್ಟಂಥ ಬುತ್ತಿ, ಇದರಿಂದ ಅಪಾಯ ಆಗ್ತದೆ ಇವರಿಂದ ಅಂತ ತಿಳ್ಕೊಂಡು ಏನು ಮಾಡಿದರು, ಹಿಂದೂ, ಮುಸ್ಲಿಮಾನ್, ಸಿಖ್ಖರು ಎಲ್ಲರೂ ಮೂರು ಧರ್ಮದವರು ಒಟ್ಟಾಗಿ ಕೂಡಿದರು.
ಒಟ್ಟಾಗಿ ಕೂಡಿ ಏನು ಮಾಡಿದರು? ತಮ್ಮ ಶೌರ್ಯವನ್ನು ಮೆರೆದರು. ಅಂದರೆ ಬ್ರಿಟಿಷರೊಂದಿಗೆ ಹೋರಾಟ ಮಾಡಿದರು, ಯುದ್ಧವನ್ನು ನಡೆಸಿದರು. ಆ ಯುದ್ಧದಲ್ಲಿ ಕೊನೆಗೆ ಅಲ್ಲಿ ಆ ಯುದ್ಧವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ದೇಶದವರೇ ದೇಶದ್ರೋಹಿಗಳಿಂದ ಏನಾದ್ರಪ್ಪ ಅಂದ್ರೆ ಅಲ್ಲಿ ಆ ಎಲ್ಲ ನಾಯಕರು ಏನಾದಪ್ಪ ಅಂದ್ರೆ ಸೋಲನ್ನು ಒಪ್ಪುವಂಥ ಪರಿಸ್ಥಿತಿಗಳು ನಿರ್ಮಾಣ ಆದವು. ಹೀಗಿದ್ದಾಗ ಅಲ್ಲಿ ಆ ಒಂದು ಸಂಪೂರ್ಣವಾದಂತಹ ಏನು ಮಾಡಿದರು, ಪಂಜಾಬಿನ ಎಲ್ಲ ರಾಜರು ಲಾಹೋರ್ ಒಪ್ಪಂದಕ್ಕೆ ಏನು ಮಾಡಿದರು, ಬ್ರಿಟಿಷರೊಂದಿಗೆ ಸಹಿ ಹಾಕಿದರು. ಯಾವ ಒಪ್ಪಂದಕ್ಕೆ? ಲಾಹೋರ್ ಒಪ್ಪಂದಕ್ಕೆ. ಹೌದ್ರಿ? ಬ್ರಿಟಿಷರೊಂದಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಸಹಿ ಹಾಕ್ತಾರೆ. ಎಷ್ಟರಲ್ಲಿ? 1846ರಲ್ಲಿ. ಹೀಗಾಗಿ ಲಾಹೋರ್ ಒಪ್ಪಂದ ಎಷ್ಟರಲ್ಲಿ ನಡೀತು ಅಂದಾಗ ಅಲ್ಲಿ 1846ರಲ್ಲಿ ಲಾಹೋರ್ ಒಪ್ಪಂದಕ್ಕೆ ಪಂಜಾಬಿನ ಎಲ್ಲ ರಾಜರು ಏನು ಮಾಡಿದರು, ಬ್ರಿಟಿಷರಿಗೆ ಸಹಿ ಹಾಕುವುದರ ಮೂಲಕ ಅಲ್ಲಿ ಏನಾಯಿತು, ಸಂಪೂರ್ಣವಾಗಿ ಪಂಜಾಬಿನ ರೆಸಿಡೆಂಟ್ ಏನು ಮಾಡಕತ್ತ, ಪಂಜಾಬಿನ ಆಳ್ವಿಕೆಯನ್ನು ನಡೆಸಲಿಕ್ಕೆ ಪ್ರಾರಂಭಿಸಿದ. ಯಾರು? ಬ್ರಿಟಿಷ್ ರೆಸಿಡೆಂಟ್ ಪಂಜಾಬಿನ ರೆಸಿಡೆಂಟ್ ಆಗಿ ಆಳ್ವಿಕೆ ನಡೆಸಲಿಕ್ಕೆ ಪ್ರಾರಂಭಿಸಿದ. ಹೀಗಾಗಿ ಪಂಜಾಬ್ ಕೊನೆಗೆ ಏನಾಯಿತು, ಬ್ರಿಟಿಷರ ಆಶ್ರಿತವನ್ನು ಪಡೀತು, ಬ್ರಿಟಿಷರ ಆಶ್ರಯದಲ್ಲಿ ಬದುಕಲಿಕ್ಕೆ ಪ್ರಾರಂಭಿಸಿತು. ಸೊ ಮುಂದೆ 1848ರಲ್ಲಿ ಪಂಜಾಬ್ನ ಮೇಲೆ ನೇರ ಆಳ್ವಿಕೆಯನ್ನು ನಡೆಸ್ಲಿಕ್ಕೆ ಹೋಗ್ತಾರೆ. ನೇರ ಆಳ್ವಿಕೆ ಅಂದರೆ ಸಂಪೂರ್ಣವಾಗಿ ಅವ್ರದ ಹತೋಟಿಯಲ್ಲಿ ಇಟ್ಕೊಂಡು ಪಂಜಾಬನ ಆಳ್ವಿಕೆ ನಡೆಸ್ಲಿಕ್ಕೆ ಹೋಗ್ತಾರೆ. ಅದರಲ್ಲಿ ಕೆಲವು ಜನ ಏನಪ್ಪ ಅಂದ್ರೆ ಬಟ್ಟಾರ್ ಸಿಂಗ್, ಹೌದ್ರಿ, ಅಟ್ಟಾರಿವಾಲ್, ಇದು ನೆನ್ಪಿಟ್ಕೊಬ್ರಿ, NTS ಪರೀಕ್ಷೆಗೆ ಅಲ್ಲಿ ಇಲ್ಲಿ ಬರ್ತಿರ್ತಾವೆ. ಇಲ್ಲಿ ಬಟ್ಟಾರ್ ಸಿಂಗ್, ಅಟ್ಟಾರಿವಾಲ್ ಮತ್ತು ಮೂಲರಾಜ್ ಇಂಥವು ಕೆಲವೊಂದಿಷ್ಟು ಲಾಹೋರ್ ಮುಸ್ಲ್ಮಾನ್ ಎಲ್ಲರೂ ಕೂಡಿ ಭಾಗವಹಿಸ್ತಾರೆ ಆ ಒಂದು 1848ರಲ್ಲಿ. ಆದರೂ ಅಲ್ಲಿ ಆ ಪ್ರತಿಭಟನೆಗಳು ನಡೆಸ್ತಾರೆ. ಆ ಒಂದು ನೆನ್ಪಿಟ್ಟು 1848ರ ಪಂಜಾಬಿನ ನಡೆದಂಥ ಪ್ರತಿಭಟನೆ ಪ್ರಮುಖ ಮುಂದಾಳತ್ವ ಯಾರಪ್ಪ ಅಂದ್ರೆ ಬಟ್ಟಾರ್ ಸಿಂಗ್, ಅಟ್ಟಾರಿವಾಲ್, ಮೂಲರಾಜ್. ಇವರು ಲಾಹೋರ್ ಮತ್ತು ಮುಲ್ತಾನ್ಗಳ ಒಂದು ಪ್ರವೇಶದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಪ್ರತಿಭಟನೆಗಳನ್ನು ನಡೆಸ್ತಾರೆ. ಎಲ್ಲಿ? ಲಾಹೋರ್ ಮತ್ತು ಮುಲ್ತಾನ್ಗಳಲ್ಲಿ. ಸೊ ಮತ್ತೆ ಪಂಜಾಬಿಗಳು ಅಲ್ಲಿ ಏನು ಮಾಡ್ತಾರೆ, ಸೋಲನ್ನು ಅನುಭವಿಸ್ತಾರೆ. ಅನುಭವಿಸಿದಾಗ ಕೊನೆಗೆ ಏನು ಮಾಡ್ತಾನೆ, ಲಾರ್ಡ್ ಡಾಲ್ ಹೌಸಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೇರಿಸ್ಕೊಂಡ. ನೆನ್ಪಿಟ್ಕೊಳ್ರಿ, ಹೌದ್ರಿ. ಹಾಗಾದ್ರೆ 1848ರಲ್ಲಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೇರಿಸಿದಂತಹ ಒಬ್ಬ ಗವರ್ನರ್ ಯಾರಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ, ಹೌದ್ರಿ. ಈ ಲಾರ್ಡ್ ಡಾಲ್ ಹೌಸಿ ಪಂಜಾಬನ್ನು ಕೊನೆಗೆ ಏನು ಮಾಡ್ದ, ಅಲ್ಲೇ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದ, ಸೇರಿಸ್ಕೊಂಡ. ಸೊ ಈ ಲಾರ್ಡ್ ಡಾಲ್ ಹೌಸಿ ಬಗ್ಗೆ ನೋಡಿದಾಗ ಈ ಲಾರ್ಡ್ ಡಾಲ್ ಹೌಸಿ ಒಂದು ಕಾನೂನನ್ನು ಜಾರಿಗೆ ತಂದಿರ್ತಾನೆ. ಯಾವುದಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನು. ಎಷ್ಟರಲ್ಲಿ? 1848ರಲ್ಲಿ ಜಾರಿಗೆ ತರ್ತಾನೆ. ನೆನ್ಪಿಟ್ಕೊಳ್ರಿ, ಎಷ್ಟರಲ್ಲಿ? 1848ರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದ. ಹೀಗಾಗಿ ಭಾರತಕ್ಕೆ 1848ರಲ್ಲಿ ಗವರ್ನರ್ ಆಗಿ ಬಂದಂತಹ ಲಾರ್ಡ್ ಡೌಲ್ ಹೌಸಿ ಏನು ಮಾಡ್ತಾನಪ್ಪ ಅಂದ್ರೆ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಏನು ಮಾಡಬೇಕು, ಸೇರಿಸ್ಕೋಬೇಕನ್ನೋದು ಅವನ ಪ್ರತಿಜ್ಞೆ ಆಗಿತ್ತು, ಆಸೆ ಆಗಿತ್ತು. ಅಂದರೆ ಎಷ್ಟು ನಮ್ಮ ಭಾರತ ದೇಶದಲ್ಲಿ ರಾಜರ ಆಳ್ವಿಕೆ ಇರುವಂಥ ಸಂಸ್ಥಾನಗಳದಾವು, ಆ ಎಲ್ಲ ರಾಜ್ಯ ಮನೆತನಗಳು, ಸಂಸ್ಥಾನಗಳು, ಪ್ರದೇಶಗಳು ಏನಾಗಬೇಕು, ಅಲ್ಲೇ ಬ್ರಿಟಿಷ್ ಸಾಮ್ರಾಜ್ಯದಲ್ಲೇ ಸೇರಬೇಕು, ಬ್ರಿಟಿಷ್ ಸಾಮ್ರಾಜ್ಯದ ಕಾನೂನುಗಳಿಗೆ ಒಳಪಡಿಸ್ಕೊಂಡು ಆಳ್ವಿಕೆ ನಡೆಸಬೇಕು. ಇಂತಹ ಒಂದು ಉದ್ದೇಶ ಯಾರ್ದತ್ತಪ್ಪ ಅಂದ್ರೆ ಅಲ್ಲಿ ಲಾರ್ಡ್ ಡಾಲ್ ಹೌಸಿದಿತ್ತು. ಹೀಗಾಗಿ ತನ್ನ ಆ ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ವಿಸ್ತರಣಾ ನೀತಿಯನ್ನು ಒಂದು ಕಾನೂನಾಗಿ ಜಾರಿಗೆ ತರ್ತಾನೆ, ಕುತಂತ್ರದಿಂದ ಕೂಡಿದಂಥ ಕಾನೂನನ್ನು. ಯಾವುದಪ್ಪ ಅಂದ್ರೆ ನೋಡಿರಿ, ಅಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ದೇಶೀಯ ಸಂಸ್ಥಾನಗಳ ಬ್ರಿಟಿಷರು ತಮ್ಮ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಳ್ಳಲು ಜಾರಿಗೆ ತಂದಂತಹ ಏನಪ್ಪ ಅಂದ್ರೆ ಒಂದು ನೀತಿ ಯಾವುದು, ಕುತಂತ್ರದಿಂದ ಕೂಡಿದಂಥ ನೀತಿ ಯಾವುದು? ಅಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ. ಇದನ್ನು ಜಾರಿಗೆ ತಂದಂಥವ್ರು ಯಾರು? ಲಾರ್ಡ್ ಡಾಲ್ ಹೌಸಿ. ನಿಮ್ಗೆ ಬರ್ತವೆ NTSC ಪರೀಕ್ಷೆಗೆ ಅಥವಾ ಒಂದು ಅಂಕ ಪ್ರಶ್ನೆಗಳಿಗೆ ನಿಮ್ಗೆ ಸುಲಭವಾಗಿ, ಹೌದ್ರಿ? ಸೊ ಹೀಗಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಮೂಲಕ ಏನು ಮಾಡ್ದ, ಜಾರಿಗೆ ತಂದ. ಈ ನೀತಿ ಪ್ರಕಾರ ಏನ್ರಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ವಿವರಿಸಿರಿ. 2 ಮಾರ್ಕ್ಸ್ ಬರ್ತದೆ. ದತ್ತು ಮಕ್ಕಳ ಹಕ್ಕಿಲ್ಲ ಅನ್ನುವತಕ್ಕಂಥ ಕಾನೂನು ನೀತಿ ಏನು, ಅದರ ಪ್ರಕಾರ ಯಾವುದರ ಒಂದು ಯೋಜನೆ ಹೆಂಗಿತ್ತಪ್ಪ ಅಂದರೆ, ಯಾವುದೇ ಒಬ್ಬ ಭಾರತೀಯ ರಾಜ, ಯಾರು ರಾಜ ಇದಾನೋ ಆ ರಾಜನಿಗೆ ಮಕ್ಕಳಿಲ್ಲ ಅಂದರೆ ಮೃತನಾದ್ರೆ, ಹೌದ್ರಿ, ಆ ರಾಜ ಮಕ್ಕಳು ಇಲ್ಲದೇ ಇದ್ರನ್ನ ಅವ ನಿಧನ ಹೊಂದಿದ ನಂತರ ಅವನು ದತ್ತಕ್ಕೆ ತೆಗೆದುಕೊಂಡಂಥ ಪುತ್ರನಿಗೆ ಅಧಿಕಾರದ ಹಕ್ಕಿಲ್ಲ. ಅವನ ಸ್ವಂತ ಅವನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂಥ ಮಗನೇ ಇರಬೇಕು, ಸ್ವಂತ ಅವನ ಮಗ ಇರಬೇಕು. ಇದ್ನಪ್ಪ ಅಂದ್ರೆ ಅವನಿಗಷ್ಟ ಮುಂದಿನ ರಾಜ ಆಗಲಿಕ್ಕೆ ಯೋಗ್ಯತೆ ಐತಿ. ಒಂದು ವೇಳೆ ಯಾವ ರಾಜ ತನ್ನ ಮಕ್ಕಳು ಇಲ್ಲದೆ ಇದ್ದಾಗ ಅವ ಏನು ಮಾಡ್ಬೋದು, ಸಾಯೋವರೆಗೂ ಆಳ್ವಿಕೆ ನಡೆಸ್ಬೋದು. ಸತ್ತ ನಂತರ ಅಲ್ಲಿ ದತ್ತನ ಮಗುವನ್ನನ್ನು ಪಡ್ಕೊಂಡು ಅವನಿಗೆ ಪಟ್ಟಾಭಿಷೇಕ ಮಾಡಿ ರಾಜನನ್ನಾಗಿ ಮಾಡುವಂತಿಲ್ಲ, ಹೌದ್ರಿ? ಅಂತಹ ದತ್ತು ಮಕ್ಕಳು ಪಡೆದುಕೊಳ್ಳುವಂತಿಲ್ಲ. ಹಂಗೆ ಮಕ್ಕಳು ಇಲ್ಲದೆ ಇರುವತಕ್ಕಂಥ ಎಷ್ಟು ರಾಜರ ಒಂದು ಸಾಮ್ರಾಜ್ಯಗಳದಾವು, ಆ ಎಲ್ಲ ಸಾಮ್ರಾಜ್ಯಗಳು ರಾಜ ನಿಧನ ಹೊಂದಿದ ನಂತರ ಬ್ರಿಟಿಷರ ಸಾಮ್ರಾಜ್ಯಕ್ಕೆ ಸೇರಬೇಕು ಅನ್ನುವತಕ್ಕಂಥದ್ದು, ವಿಲೀನಗೊಳಿಸಬೇಕಾಗಿತ್ತು ಅಂತಂದು ಈ ಕಾಯ್ದೆ ಹೇಳ್ತದೆ, ಹೌದ್ರಿ? ಸೊ ಹೀಗಾಗಿ ಈ ನೀತಿಗೆ ಒಳಪಟ್ಟಂಥ ಅದಕ್ಕೆ ಇದಾವು ಏನಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟಂಥ ಒಂದು ಸಂಸ್ಥಾನಗಳು ಯಾವಪ್ಪ ಅಂದ್ರೆ ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗಾಪುರ್, ಹೌದ್ರಿ? ನೆನ್ಪಿಟ್ಕೊಳ್ರಿ, 2 ಮಾರ್ಕ್ಸ್ ಬರ್ತದೆ, ನಿಮ್ಗೆ ಗೊತ್ತಿರಬೇಕು, ಹೌದ್ರಿ? ಇದನ್ನು ಅಥವಾ ಕ್ರಮವಾಗಿ ತಿಳಿಸಿರಿ ಅಂತಲೂ ಹೇಳ್ತಾರೆ, ಹೌದ್ರಿ? ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಕಾಯ್ದೆಯಿಂದ ಆ ಕಾಯ್ದೆಗೆ ಒಳಗಾದಂತಹ ಒಂದು ಸಾಮ್ರಾಜ್ಯಗಳು ಯಾವಪ್ಪ ಅಂತ ಕೇಳಿದಾಗ ಸಂಸ್ಥಾನಗಳು ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗಪುರ್, ಹೌದ್ರಿ? ಇವನ್ನು ಪ್ರಮುಖವಾದಂಥವು ಏನಾಗ್ತವಪ್ಪ ಅಂದ್ರೆ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಕಾನೂನಿನ ನೀತಿಗೆ ಒಳಪಟ್ಟಂತಹ ಪ್ರದೇಶಗಳು, ಹೌದ್ರಿ? ಸೊ ಈ ರಾಜ್ಯಗಳ ರಾಜರಿಗೆ ಮಕ್ಕಳು ಇಲ್ಲರೋದನ್ನು ಮೊದಲೇ ಅರ್ತಿದ್ದಂಥ ಬ್ರಿಟಿಷ್ ಗವರ್ನರ್ ಏನು ಮಾಡ್ತಾನಪ್ಪ ಅಂದ್ರೆ ಈ ಅಸ್ತ್ರವನ್ನು ಜಾರಿಗೆ ತಂದ. ಅವನು ತಿಳ್ಕೊಂಡಿದ್ದ, ಯಾಕಂದ್ರೆ ಇಷ್ಟು ಜನರ ರಾಜರಿಗೆ ಮಕ್ಕಳೇ ಇಲ್ಲ, ಸೊ ಅಂದಮೇಲೆ ಇಷ್ಟು ಪ್ರದೇಶಗಳು ನಮಗೆ ಸುಲಭವಾಗಿ ನಾವು ತೊಗೋಬೋದಲ್ಲ, ಹಾಗಾದ್ರೆ ನಾವು ಇಂಥ ಕಾನೂನನ್ನು ಜಾರಿಗೆ ತರೋಣ ಅನ್ನುವತಕ್ಕಂಥದ್ದನ್ನು ಮೊದಲ ನೀತಿಯನ್ನು ತಿಳ್ಕೊಂಡಿದ್ದ ಅವನು, ಹೌದ್ರಿ? ಹೀಗಾಗಿ ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಕಾನೂನು ಜಾರಿಗೆ ತಂದ. ಈ ಲಾರ್ಡ್ ಡಾಲ್ ಹೌಸಿ ಒಂದು ಬಂದಾಗ ತಡೆ ಇಲ್ಲದೆ ರಾಜ್ಯಕ್ರಮಣ ನಡೆಯಿಂದಾಗಿ ನಮ್ಮ ಭಾರತೀಯ ರಾಜರು ಮಾತ್ರ ಅಲ್ಲ, ಅವ್ರ ಬಗೆಗೆ ಸಹನೆ ಉಳುವತಕ್ಕಂಥ ಜನವರ್ಗ ಕೂಡ ಬ್ರಿಟಿಷರ ವಿರುದ್ಧ ಏನಾಯ್ತಪ್ಪ ಅಂದ್ರೆ ಅಲ್ಲಿ ಮುಗಿಲೆದ್ದು ಅವ್ರ ವಿರುದ್ಧ ಕಿಡಿಕಾರಲಿಕ್ಕೆ ಪ್ರಾರಂಭಿಸಿತು, ಹೌದ್ರಿ? ಹೀಗಾಗಿ ಈ ಮುಡುಗಟ್ಟಿದ ಆಕ್ರೋಶ, ಜನಾಭಿಮಾನದ ಕಿಚ್ಚು ಬ್ರಿಟಿಷ್ ಪ್ರಭುತ್ವ ವಿರುದ್ಧ ಬಂಡೇಳುವತಕ್ಕಂತೆ ಮಾಡ್ತು. ಅದರ ಪರಿಣಾಮವಾಗಿ ಏನಾಯ್ತಪ್ಪ ಅಂದ್ರೆ 1857ರ ಸಿಪಾಯಿ ದಂಗೆ ನಡೀಲಿಕ್ಕೆ ಪ್ರಮುಖ ಕಾರಣ ಈ ಒಂದು ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಕಾನೂನು, ಸಹಾಯಕ ಸೈನ್ಯ ಪದ್ಧತಿ, ಹೌದ್ರಿ?
ಮತ್ತು ಮಹಲ್ವಾರಿ ಪದ್ಧತಿ, ಜಮೀನ್ದಾರಿ ಪದ್ಧತಿ, ಹೌದ್ರಿ? ಇವೇನದಾವಲ್ಲ, ಇವೇನು ಕಾನೂನುಗಳದಾವು, ಈ ಎಲ್ಲ ಕುತಂತ್ರದಿಂದ ಕೂಡಿದಂಥ ಕಾನೂನುಗಳು ಜಾರಿಗೆ ಬ್ರಿಟಿಷರು ತಂದಿದ್ದರಿಂದ ಅದು ಒಂದು 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕದನ ನಡೀಲಿಕ್ಕೆ ಅದು ಒಂದು ಪ್ರಮುಖ ಕಾರಣವಾಯಿತು. ಬ್ರಿಟಿಷರು ಜಾರಿಗೆ ತಂದಂಥ ಕುತಂತ್ರದಿಂದ ಕೂಡಿದ ನೀತಿಗಳು, ಹೌದ್ರಿ? ಸೊ ಇಷ್ಟು ನಿಮಗೆ ಹೇಳಿದ್ದೀನಿ. ಸೊ ಇಲ್ಲಿಗೆ ನಿಮಗೆ ಎರಡನೇ ಪಾಠನೂ ಸಹ ನಾನು ಮುಗಿಸಿಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಉತ್ತರಗಳನ್ನು ನಿಮಗೆ ಏನಾಗ್ತದೆ, ಬಿಡಲಾಗ್ತದೆ. ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ ಯಾರು ನೋಡಿಲ್ಲ ಅವ್ರು ಪೂರ್ತಿಯಾಗಿ ನೋಡಿರಿ ಮತ್ತು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.